ಈ ಸಮಾಜದಿಂದ ಹೊರಗುಳಿದವರು ಅಂತೇಳಿ ನೋಡುವಂತಹ ದೃಷ್ಟಿ ಇದೆ. ಆದರೆ ನನ್ನನ್ನೇಕೆ ಕೆಳಗೆ ಕೂರಿಸಿದ್ವು ಅನ್ನೋ ಪ್ರಶ್ನೆ ನನ್ನಲ್ಲಿ ಉದ್ಭವಿಸಿದೆ. ಎಲ್ಲರೂ ಕೂತಿದ್ದಾರೆ, ನನ್ನನ್ನು ಕೆಳಗೆ ಕೂರಿಸಿದ್ರು. ಬಹುಶಃ ಏನು ಅಂತೇಳಿ ಗೆಳೆಯ ಸಿಂಗಿ ಅವರೇ ನನಗೆ ಉತ್ತರ ಕೊಡಬೇಕು. ಇರಲಿ. ನನ್ನ ಮುಂಭಾಗ ಇರುವ ಎಲ್ಲ ನನ್ನ ಪ್ರೀತಿಯ ಜನಗಳು, ವೇದಿಕೆಯಲ್ಲಿರುವ ಎಲ್ಲ ಅತಿಥಿ ಗಣ್ಯರಿಗೂ ನನ್ನ ಶರಣು ಶರಣಾರ್ಥಿ. ಇವತ್ತು ಫೆಬ್ರವರಿ 12, 80 ವರ್ಷಗಳ ಹಿಂದೆ ಅಂಬೇಡ್ಕರ್ ಅವರು ಮಂದಿರ ಪ್ರವೇಶಕ್ಕೆ ಕಾನೂನು ತಿದ್ದುಪಡಿ ವಿಚಾರವಾಗಿ ಅವರು ಮನವಿಯನ್ನ ಸಲ್ಲಿಸಿದಂತಹ ಪುಣ್ಯ ದಿನ ಇವತ್ತು. ಅಂತಹ ಸಂದರ್ಭದಲ್ಲಿ ನಾವು ಇವತ್ತು ನಿಂತು ಇಲ್ಲಿ ಮಾತಾಡುತ್ತಿರುವುದೇ ಬಹಳ ಹೆಮ್ಮೆ. ಅಂಬೇಡ್ಕರ್ ಒಂದು ಮಾತು ಹೇಳ್ತಾರೆ, ಸಾಯುವ ಕೆಲವೇ 2 ದಿನಗಳಲ್ಲಿ ಒಂದು ಸಂದೇಶವನ್ನ ಕೊಡ್ತಾರೆ ಅವರ ಕಾರ್ಯದರ್ಶಿಯವರಿಗೆ. ಭಾರತದಲ್ಲಿ ಇದ್ದ ಅತ್ಯಂತ ದುರ್ಗಮ ಹಾದಿಯನ್ನ ಮೆಟ್ಟಿ ಸಹಿಸಲಸಾಧ್ಯವಾದ ಕಷ್ಟ ನಿಷ್ಠುರಗಳೊಂದಿಗೆ ಹೋರಾಡಿ ಹೋರಾಟದ ವಿಮೋಚನಾ ರಥವನ್ನ ಇಲ್ಲಿಯವರೆಗೆ ಎಳೆದು ತಂದಿದ್ದೇನೆ. ಈ ವಿಮೋಚನಾ ರಥ ಮುಂದೆ ಚಲಿಸಬೇಕು. ನಿಮ್ಮಿಂದ ಸಾಧ್ಯವಾದರೆ ಚಲಿಸುವಂತೆ ಮಾಡಿ, ಇಲ್ಲವಾದಲ್ಲಿ ನಿಂತಲ್ಲಿಯೇ ನಿಲ್ಲಲಿ ರಥ. ಆದರೆ ಯಾವುದೇ ವಿಷಮ ಪರಿಸ್ಥಿತಿಯಲ್ಲಿಯೂ ರಥ ಹಿಂದೆ ಚಲಿಸಬಾರದು. ಹೀಗೊಂದು ಸಂದೇಶವನ್ನ ಸಾರಿಸ್ತಾರೆ. ಕೇವಲ 2 ದಿನಗಳಲ್ಲಿ ಅವರ ನಿಧನವು ಆಗುತ್ತೆ. ಇವತ್ತು ದಲಿತ ಸಮುದಾಯ ಈ ಸಮಾಜದಲ್ಲಿ ಶೋಷಿತ ವರ್ಗವಾಗಿ ಕಾಣ್ತಾ ಇರುವುದು ಬಹಳ ವಿಪರ್ಯಾಸ. ಸಂವಿಧಾನದಲ್ಲಿ ಎಲ್ಲ ಹಕ್ಕುಗಳನ್ನ ನೀಡಿದರು, ಮೀಸಲಾತಿಗಳನ್ನ ನೀಡಿದರು ಕೂಡಿ ದಲಿತರು ಇವತ್ತು ಸಮಾಜದಲ್ಲಿ ಕೆಳವರ್ಗವಾಗಿ ಗುರುತಿಸಿಕೊಂಡಿರುವುದು ಈ ಸಮಾಜದ ನಾಚಿಕೆಗೇಡು ಕೂಡಿ ಹೌದು. ಪ್ರತಿನಿತ್ಯ ಜಾತಿ ದೌರ್ಜನ್ಯಗಳು ನಡೆಯುತ್ತಲೇ ಇದೆ. ಅಟ್ರಾಸಿಟಿಯಂತಹ ಕೇಸುಗಳು ದಾಖಲಾಗುತ್ತಾ ಇದ್ದರೂ ಕೇವಲ ಎರಡೇ ಎರಡು ಬೆರಳೆಣಿಕೆಯಷ್ಟು ಅಟ್ರಾಸಿಟಿಗಳಷ್ಟೇ ಜಯ ಸಾಧಿಸಲಿಕ್ಕೆ ಸಾಧ್ಯವಾಗ್ತದೆ. ಇದಕ್ಕೆ ಕಾರಣ ಏನು ಅನ್ನೋ ಪ್ರಶ್ನೆಗಳು ನಮ್ಮಲ್ಲಿ ಉದ್ಭವಿಸ್ತದೆ. ಇದಕ್ಕೆ ಕಾರಣವಾದರೂ ಏನು? ನಾವು ಸಂಘಟನಾತ್ಮಕವಾಗಿ ಬಲವನ್ನು ಹೊಂದಿಲ್ಲದೆ ಇರುವುದೇ ಕಾರಣವಾ ಅನ್ನುವ ಪ್ರಶ್ನೆಗಳನ್ನು ನಾವೇ ನಮ್ಮೊಳಗೆ ತಂದುಕೊಳ್ಬೇಕಾಗ್ತದೆ. 2012 ನವೆಂಬರ್ 7 ತಮಿಳುನಾಡಿನ ಒಂದು ಪ್ರದೇಶದಲ್ಲಿ, ಅಂದರೆ ಧರ್ಮಪುರಿ ಎಂಬಲ್ಲಿ 3 ಹಳ್ಳಿಗಳನ್ನು ಏಕಕಾಲಕ್ಕೆ ಸುಮಾರು 2500 ಜನಗಳು ಸೇರಿ 250 ಲೀಟರ್ ಪೆಟ್ರೋಲ್ ಮತ್ತು 150 ಲೀಟರ್ ಸೀಮೆಎಣ್ಣೆಯನ್ನು ಸುರಿದು ಹಳ್ಳಿಗಳನ್ನೇ ನಾಶ ಮಾಡಿಬಿಡ್ತಾರೆ. ಸುಮಾರು 250 ಕುಟುಂಬಗಳು ಬೀದಿಗೆ ಬರ್ತವೆ. ಪೊಲೀಸರ ವ್ಯವಸ್ಥೆ ಇದೆ, ಕಾನೂನು ಇದೆ, ಸಂವಿಧಾನದಲ್ಲಿ ತಿದ್ದುಪಡಿಗಳಾಗಿವೆ. ಆದರೂ ದಲಿತ ಕೇರಿಯೊಂದು ಬೆಂಕಿಗೆ ಆಹುತಿಯಾಗಿದೆ, ಕುಟುಂಬಗಳು ಬೀದಿಗೆ ಬೀಳ್ತವೆ. ಇದಕ್ಕೆ ಕಾರಣ ಏನು? ಕೇವಲ ಅಂತರ್ಜಾತಿ ವಿವಾಹ. ದಲಿತ ಯುವಕನೊಬ್ಬ ಮೇಲ್ಜಾತಿಯ ಯುವತಿಯನ್ನ ಮದುವೆಯಾದ ಎಂಬ ಒಂದೇ ಸಣ್ಣ ಕಾರಣಕ್ಕೆ ಈ ಪ್ರಸಂಗ ಒಂದು ನಡೆದು ಹೋಗ್ತದೆ. ಇಂಥದೇ ಘಟನೆ ಆಂಧ್ರ ಪ್ರದೇಶದ ಧರ್ಮಪುರಿ ಎಂಬಲ್ಲಿ ಕೂಡಿ ನಡೀತದೆ. ಅಷ್ಟೇ ಏಕೆ, ಇತ್ತೀಚೆಗೆ ಇಲ್ಲಿ ವಿಜಯಪುರದಲ್ಲಿ ಯುವಕನೊಬ್ಬ, ದಲಿತ ಯುವಕನೊಬ್ಬ ಮೇಲ್ಜಾತಿಯ ಯುವತಿಯನ್ನ ಮದುವೆಯಾದ ಕಾರಣಕ್ಕೆ ಆಕೆಯ ತಾಯಿಯನ್ನ ಕಂಬಕ್ಕೆ ಕಟ್ಟಿ ಬೆತ್ತಲುಗೊಳಿಸಿದ ಘಟನೆ ನಮ್ಮ ಮುಂದೆ ಇವತ್ತಿಗೂ ಇದೆ. ಕೇವಲ 45 ದಿನಗಳಷ್ಟೇ ಕಳೆದಿದೆ ಆ ಘಟನೆ ನಡೆದು. ಎಂಥ ವಿಪರ್ಯಾಸ ನೋಡಿ. ಅಂಬೇಡ್ಕರ್ ಅವತ್ತು ಯಾವ ಮೀಸಲಾತಿಗಾಗಿ ಹೋರಾಟ ನಡೆಸಿದ್ರೋ, ನನ್ನ ಜನಗಳು ಮುಂದೆ ಬರಬೇಕು, ಈ ಸಮಾಜದಲ್ಲಿ ಗುರುತಿಸ್ಕೊಳ್ಬೇಕು ಅನ್ನೋ ಕಾರಣಕ್ಕೆ ಹೋರಾಟ ನಡೆಸಿದ್ರು, ಆ ಹೋರಾಟದ ತುತ್ತ ತುದಿಯ ಗುರಿಯನ್ನ ನಾವು ತಲುಪಿದೀವ ಅಂತ ಹೇಳುವಂತ ಪ್ರಶ್ನೆ ಇದೆ. ಈ ಸಮಾಜ ಏಕೆ ದಲಿತರನ್ನು ಇಷ್ಟೊಂದು ಕಡೆಗಣಿಸ್ತದೆ? ಏಕೆ ಶೋಷಿತರಾಗ್ತಿದ್ದೇವೆ? ಏಕೆ ದೌರ್ಜನ್ಯಗೊಳಗಾಗ್ತಿದ್ದೇವೆ ಅನ್ನುವುದೆಲ್ಲವೂ ನಮ್ಮೊಳಗಿನ ಗೊಂದಲವಾಗಿಯೇ ಉಳಿದುಕೊಂಡಿದೆ. ನಾವು ಈ ಸಮಾಜದಲ್ಲಿ ಸಮಾನತೆಯನ್ನು ಸಾಧಿಸಲಿಕ್ಕೆ ನಿರಂತರವಾಗಿ ಪಾರಂಪರಿಕವಾಗಿ ಹೋರಾಟವನ್ನ ನಡೆಸ್ತಾ ಬರ್ತಾ ಇದ್ದೇವೆ. ಆದರೂ ನಾವು ಈ ಸಮಾಜದಲ್ಲಿ ಹೊರಗುಳಿದು ಅಸ್ಪಷ್ಟರಾಗಿರುವುದಕ್ಕೆ ಕಾರಣವೇನು? ನಾವು ಭೂಮಿಯ ಒಡೆತನವನ್ನ ಹೊಂದಿಲ್ಲದೆ ಇರೋದಾ ಅಥವಾ ಶಿಕ್ಷಣವಂತರಾಗದೇ ಇರುವುದಾ ಅನ್ನುವುದು ಕೂಡಿ ಒಂದು ಪ್ರಶ್ನೆ.
ಇವತ್ತು ಸಂವಿಧಾನಾತ್ಮಕವಾಗಿ ನಾವು ಏನನ್ನ ಪಡೆದುಕೊಳ್ಬೇಕು, ಏನನ್ನ ಪಡೆದುಕೊಳ್ಳಲಾಗದ ಅಸಹಾಯಕತೆಯಲ್ಲಿದ್ದೇವೆ ಅನ್ನುವುದನ್ನು ನಾವು ದೂರದೃಷ್ಟಿಯಿಂದ ಮತ್ತು ಸೂಕ್ಷ್ಮ ಮತಿಯಿಂದ ನೋಡಬೇಕಾಗಿದೆ. ಸಂಘಟನೆಗಳು ಕೇವಲ ನಗರಗಳಲ್ಲಿ ಮತ್ತು ಪಟ್ಟಣಗಳಲ್ಲಿನ ದಲಿತರ ನೋವು ನಲುವುಗಳಿಗಷ್ಟೇ ಸ್ಪಂದಿಸದೆ ಗ್ರಾಮೀಣ ಪ್ರದೇಶದಲ್ಲಿನ ಕೂಲಿ ಕಾರ್ಮಿಕರಾಗಿರುವ ಉಳಿದುಕೊಂಡಿರುವ ದಲಿತರ ಸಾಕಷ್ಟು ಸಮಸ್ಯೆಗಳನ್ನು ಪರಿಹರಿಸುವ ನಿಟ್ಟಿನಲ್ಲಿ ಗಮನಹರಿಸಬೇಕಾಗಿದೆ. ಈ ಚಿಂತನೆಯೊಳಗೆ ಸಂಘಟನೆಗಳು ದಲಿತರ ಉದ್ಧಾರಕ್ಕಾಗಿ ಹೆಜ್ಜೆ ಊರಬೇಕಾಗಿದೆ. ಇವತ್ತು ದೇಶದಲ್ಲಿ ಸಾವಿರಾರು ಸಂಘಟನೆಗಳು ಇದೆ, ಆದರೆ ಒಂದೇ ಗುರಿ, ಒಂದೇ ಧ್ಯೇಯ, ಒಂದೇ ತತ್ವ, ಅಂಬೇಡ್ಕರ್ ನಿಲುವುಗಳನ್ನು ಹೊಂದಿ ಸಾಗ್ತಾ ಇರೋದು ಸತ್ಯವಾದರೂ ಕೂಡಿ ಇವತ್ತು ಸಂಘಟನೆಗಳು ನಿದ್ರಾ ವ್ಯವಸ್ಥೆಯಲ್ಲಿ ಜಾರಿದೆ ಅನ್ನೋದನ್ನಂತೂ ಸತ್ಯ. ಸಂಘಟನೆಗಳು ಕ್ರಿಯಾಶೀಲವಾಗಿದ್ದಾಗ, ಸರ್ಕಾರವನ್ನ ಪದೇ ಪದೇ ಎಚ್ಚೆತ್ತುಕೊಳ್ಳುವಂತೆ ಮಾಡ್ತಾ ಬಂದಾಗ, ತನ್ನ ಸಮುದಾಯಕ್ಕೆ ನ್ಯಾಯ ಮತ್ತು ನಿಷ್ಠುರತೆಯಿಂದ ಅವರಿಗೆ ಸಲ್ಲಬೇಕಾದ ಹಕ್ಕುಗಳನ್ನು ದಕ್ಕಿಸಿಕೊಳ್ಳಲು ಸಹಕಾರ ಮತ್ತು ಶಕ್ತಿಯನ್ನ ತುಂಬಿದಾಗ ದಲಿತರು ಮತ್ತಷ್ಟು ಮುಂದೆ ಬರಲು ಸಾಧ್ಯವಾಗ್ತದೆ. ಇವತ್ತಿಗೂ ಸಂವಿಧಾನದಲ್ಲಿ ಮೀಸಲಾತಿಯನ್ನ ಅಂಬೇಡ್ಕರ್ ಅವರು ತಂದುಕೊಟ್ಟರೂ ಸಹ ಇವತ್ತು ಸರ್ಕಾರಿ ನೌಕರರಾಗಿ ಕಾಣಿಸಿಕೊಳ್ಳುವಂಥದ್ದು ಕೇವಲ 22% ಮಾತ್ರ. ಅದರಲ್ಲೂ ಶಿಕ್ಷಕರಾಗಿ ಕಾಣಿಸ್ಕೊಳ್ತಿರೋದು ಕೇವಲ 2.5, ಉಪನ್ಯಾಸಕರಾಗಿ ಕಾಣಿಸ್ಕೊಳ್ಳೋದು ಬರೀ 12% ಮಾತ್ರ. ಇಂತಹ ಸಮಸ್ಯೆಗಳಲ್ಲೂ ಇವತ್ತಿಗೂ ಇದೆ ಅಂದ್ರೆ ಅದಕ್ಕೆ ಕಾರಣ ಏನು? ಅಷ್ಟೊಂದು ಮೀಸಲಾತಿಗಳು ಇದ್ರೂ ಕೂಡಿ ಸರ್ಕಾರಿ ನೌಕರಿಗಳನ್ನು ದಕ್ಕಿಸಿಕೊಳ್ಳಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಸ್ವತಂತ್ರವಾಗಿ ಬದುಕಲಿಕ್ಕೆ ಸಾಧ್ಯವಾಗ್ತಾ ಇಲ್ಲ. ನಾವು ಒಂದೇ ಕಾರಣವನ್ನ ಕೊಡ್ಲಿಕ್ಕೆ ಪ್ರಾರಂಭ ಮಾಡ್ತೇವೆ, ಬ್ರಾಹ್ಮಣತ್ವದಿಂದ ನಾವು ಶೋಷಿತರಾಗ್ತಿದ್ದೇವೆ ಅನ್ನುವುದು ಒಂದು ಕಡೆ ಸತ್ಯವಾದರೂ ಸಹ ನಾವು ನಮ್ಮೊಳಗಿನ ಅಜ್ಞಾನತೆಯಿಂದ, ನಮ್ಮೊಳಗಿನ ಅಶಿಕ್ಷಣದಿಂದ ನಾವು ಈ ಸಮಾಜದಿಂದ ದೂರ ಉಳಿತಿದ್ದೇವೆ ಏನೋ ಎಂಬ ವಿಚಾರವೂ ಇದೆ. ನಾವು ಶಿಕ್ಷಣವಂತರಾಗದೇ ಇದ್ದಾಗ, ನಾವು ಈ ಸಮಾಜದಲ್ಲಿ ಮತ್ತು ಈ ಸಂವಿಧಾನವನ್ನು ಅರಿತುಕೊಳ್ಳದೇ ಇದ್ದಾಗ, ನಮ್ಮ ನ್ಯಾಯಪರ ಹೋರಾಟಗಳಿಗೆ ನಾವು ಶಕ್ತಿಯಾಗದೇ ಇದ್ದಾಗ, ಧ್ವನಿಯಾಗದೇ ಇದ್ದಾಗ ನಾವು ಹಿಂದುಳಿದವರೇ ಆಗಿರ್ತೇವೆ. ಇವತ್ತು ಹಿಂದುಳಿದ ಸಮುದಾಯಗಳನ್ನ, ನಮ್ಮ ದಲಿತರನ್ನ ಆ ಹಿಂದುಳಿದ ಸಮುದಾಯಗಳಿಗೆ ತಂದ್ರೆ ದಲಿತ ಸಮುದಾಯದ ಕಿಂಗ್ ಮೇಕರ್ ಆಗೋದ್ರಲ್ಲಿ ಯಾವುದೇ ಇಲ್ಲ. ಯಾಕೆಂದ್ರೆ ಅಷ್ಟೊಂದು ಬಲವಾದ ಸಮುದಾಯವನ್ನ ದಲಿತ ಸಮುದಾಯ ಹೊಂದಿದೆ. ಆದರೂ ನಾವು ಹಿಂದುಳಿದಿದ್ದೀವಿ, ಅಸ್ಪೃಶ್ಯರಾಗಿದ್ದೇವೆ, ನಾವು ಮೇಲ್ಜಾತಿಯವ್ರನ್ನ ಮದುವೆ ಆಗುವಂತಿಲ್ಲ, ಸರಿಸಮಾನವಾಗಿ ನಿಂತುಕೊಳ್ಳುವಂತಿಲ್ಲ, ನಾವು ಸದಾ ಶೋಷಿತರಾಗ್ತಿದ್ದೇವೆ.
ಅಂಬೇಡ್ಕರ್ ಅವರ ಆ ಅಂದು ಪಟ್ಟ ನೋವು ಇಂದಿಗೂ ನಿರಂತರವಾಗಿ ಸಾಗಿ ಬಂದಿದೆ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ. ಇವತ್ತಿಗೂ ಯಾವುದೇ ಚೇತರಿಕೆಯನ್ನ ನಾವು ಕಂಡುಕೊಳ್ಳಲಿಕ್ಕೆ ಸಾಧ್ಯವಾಗಲೇ ಇಲ್ಲ. ಇವತ್ತು ದಲಿತರಲ್ಲಿ ಹಲವಾರು ಬಿಕ್ಕಟ್ಟುಗಳನ್ನ ನಾವು ಕಾಣಬಹುದಾಗಿದೆ. ನಾಯಕತ್ವದ ಬಿಕ್ಕಟ್ಟು, ರಾಜಕಾರಣದ ಬಿಕ್ಕಟ್ಟು, ನೈತಿಕತೆಯ ಬಿಕ್ಕಟ್ಟು, ಸಂಘಟನಾತ್ಮಕ ಬಿಕ್ಕಟ್ಟು ಮತ್ತು ನಿತ್ಯ ಬದುಕುವ ಬಿಕ್ಕಟ್ಟುಗಳನ್ನ ಎದುರಿಸುತ್ತಲೇ ಇದ್ದೇವೆ. ಇವುಗಳನ್ನ ಸರಿಪಡಿಸಬೇಕಾದದ್ದು ಸಂಘಟನೆಯ ಮೂಲ ತತ್ವ ಆಗಬೇಕಾಗಿದೆ. ಇವತ್ತು ಸಂಘಟನೆಗಳು ಯಾವುದರ ಹಿಂದೆ ಬಿದ್ದಿದೆ, ಯಾವ ವಿಚಾರವಾಗಿ ಸಂಘಟನೆಗಳು ಇವತ್ತು ತನ್ನನ್ನು ಗುರುತಿಸ್ಕೊಳ್ತಿದೆ ಅನ್ನೋದನ್ನ ಈ ಸಮಾಜ ಈಗಾಗಲೇ ಕಂಡುಕೊಂಡಿದೆ. ಬಹಳಷ್ಟು ಸಂಘಟನೆಗಳು ಅಟ್ರಾಸಿಟಿ ಎಂಬ ದಾಖಲೆಯ ಹಿಂದೆ ಬಿದ್ದು ಅದರ ರುಚಿಯೆಡೆಗೆ ಸಾಗ್ತಿರುವುದು ಬಹಳ ವಿಪರ್ಯಾಸ ಮತ್ತು ನೋವಿನ ಸಂಗತಿ. ದಲಿತರಿಗೆ ನೈಜವಾದ ನ್ಯಾಯ ಒದಗಿಸಿಕೊಡಬೇಕಾದ ಸಂಘಟನೆಗಳು ಇವತ್ತು ಯಾವ ರೀತಿಯಲ್ಲಿ ಇದೆ ಅನ್ನೋದೇ ದೊಡ್ಡ ಸಮಸ್ಯೆಯಾಗಿ ಕಾಡ್ತಾ ಇದೆ. ಈ ದಲಿತರ ಸಮಸ್ಯೆಗಳು ಬರೀ ನಗರಗಳಲ್ಲಷ್ಟೇ ಇಲ್ಲ. ನಗರಗಳ ಐಷಾರಾಮಿ ಹೋಟೆಲ್ಗಳಲ್ಲಿ ಕೂತು ಸಂಘಟನೆಗಳನ್ನು ಕಟ್ಟುವುದರಲ್ಲಿ ಯಾವ ಉದ್ದೇಶವೂ ಇಲ್ಲ. ಗ್ರಾಮೀಣ ಪ್ರದೇಶದಲ್ಲಿ ಕೂಲಿ ಕಾರ್ಮಿಕರಾಗಿ ಬದುಕುತ್ತಿರುವಂತಹ ನೂರಾರು ದಲಿತ ವರ್ಗದ ಯುವಕರಿದ್ದಾರೆ. ಅವರಿಗೆ ಸ್ವಯಂ ಉದ್ಯೋಗವನ್ನ ಕಲ್ಪಿಸಬೇಕಾದ ವ್ಯವಸ್ಥೆ ಆಗಬೇಕಾಗಿದೆ. ಸರ್ಕಾರಿ ನೌಕರಿಗಳನ್ನು ದಕ್ಕಿಸಿಕೊಡಬೇಕಾದ ಹೋರಾಟದ ಮನೋಭಾವವನ್ನು ಸಂಘಟನೆಗಳು ನಡೆಸಬೇಕಾಗಿದೆ. ಈ ನಿಟ್ಟಿನಲ್ಲಿ ಕಾರ್ಯಪ್ರವೃತ್ತವಾದಾಗ ದಲಿತ ಸಂಘಟನೆಗಳು ಮತ್ತು ದಲಿತ ಸಮುದಾಯಗಳು ಕೂಡಿ ಈ ಸಮಾಜದಲ್ಲಿ ಬೆಳವಣಿಗೆಯನ್ನು ಕಾಣಲು ಸಾಧ್ಯವಾಗಬಲ್ಲದು. ಮೀಸಲಾತಿಗಳನ್ನ ಸರಿ ಪ್ರಮಾಣದಲ್ಲಿ ವಿದ್ಯಾವಂತರಿಗೆ ಹಂಚಿಕೆಯಾದಾಗ ಅಂದು ಅಂಬೇಡ್ಕರ್ ಈ ವಿಚಾರವಾಗಿ ಚೌಕಾಶಿಯನ್ನೇ ನಡೆಸ್ತಾರೆ ಅಸೆಂಬ್ಲಿಯಲ್ಲಿ. ಆದರೂ ಅದು ದಕ್ಕದೆ ಉಳಿದಿರುವುದು ಯಾವ ಕಾರಣಕ್ಕೆ? ಇವತ್ತು ಮೇಲ್ಜಾತಿಗಳಿಂದ ಭೌತಿಕ ದೌರ್ಜನ್ಯವನ್ನ, ಮಧ್ಯಮ ಜಾತಿಗಳಿಂದ ದೈಹಿಕ ದೌರ್ಜನ್ಯವನ್ನ ಎದುರಿಸುತ್ತಲೇ ದಲಿತ ಸಮುದಾಯ ಇದೆ. ಆತ್ಮಗೌರವದಿಂದ ನಡೆದುಕೊಳ್ಳುವುದೇ ಅಪರಾಧ ಎಂಬಂತೆ ಭಾವಿಸುವುದು ಈ ಸಮಾಜ. ಈ ಸಮಾಜದಲ್ಲಿ ನಾವು ಪ್ರತಿಯೊಂದು ವ್ಯವಸ್ಥೆಯನ್ನ ದಕ್ಕಿಸಿಕೊಳ್ಳಬೇಕಾದರೆ ಶಿಕ್ಷಣದಲ್ಲಿ ಮೇಲ್ಬರಬೇಕಾಗಿದೆ. ರಾಜಕೀಯ ವ್ಯವಸ್ಥೆಯಲ್ಲಿ, ಆರ್ಥಿಕ ಸ್ಥಿತಿಯಲ್ಲಿ, ಜಮೀನು ಭೂಮಿ ಕ್ರೋಢೀಕರಣದಲ್ಲಿ ಕೂಡಿ ನಾವು ಸಮಾನತೆಯನ್ನ ಸಾಧಿಸಬೇಕಾಗಿದೆ. ಮತಗಳ ಹಕ್ಕಿಗಾಗಿ ಅಷ್ಟೇ ರಾಜಕಾರಣಿಗಳು ದಲಿತರನ್ನ ಬಳಸಿಕೊಳ್ಳುವ ನಿಲುವಿನಿಂದ ಹೊರಗೆ ಬಂದಾಗ ಒಬ್ಬ ದಲಿತನಿಗೆ ನಿಜವಾದ ನ್ಯಾಯವನ್ನ ರಾಜಕಾರಣಿಯೊಬ್ಬ ಒದಗಿಸಿಕೊಟ್ಟಾಗ ದಲಿತರು ಈ ಸಮಾಜದಲ್ಲಿ ಸರಿಸಮಾನವಾಗಿ ಬದುಕಲು ಸಾಧ್ಯವಾಗಬಲ್ಲದು. ಮತಾಂತರದಿಂದ, ಮತ್ತೊಂದು ವಿಚಾರ, ಮತಾಂತರದಿಂದ ದಲಿತರ ಪರಿವರ್ತನೆ ಸಾಧ್ಯವೇ ಅನ್ನುವ ಪ್ರಶ್ನೆ ಕೂಡ ಇದೆ. 1935ರಲ್ಲಿ ಅಂಬೇಡ್ಕರ್ ಅವರು ಹೇಳ್ತಾರೆ, ನಾನು ಹಿಂದುವಾಗಿ ಸಾಯಲಾರೆ. ಆ ತದನಂತರ 20 ವರ್ಷಗಳ ನಂತರ ಅಂಬೇಡ್ಕರ್ ಬೌದ್ಧ ಧರ್ಮವನ್ನು ಸ್ವೀಕರಿಸ್ತಾರೆ. ಬೌದ್ಧ ಧರ್ಮವನ್ನು ಸ್ವೀಕರಿಸಿದ ಅಂಬೇಡ್ಕರ್ ನಂತರ ಆ ಜಾತಿ ವ್ಯವಸ್ಥೆ ಸರಿದೂಗಿದೆಯಾ? ಅದು ಸಾಧ್ಯವಾಗಿದೆಯಾ? ಹಿಂದೂ ಧರ್ಮವನ್ನ ಅಂಬೇಡ್ಕರ್ ಅವರು ಎಲ್ಲೂ ಧಿಕ್ಕರಿಸೋದಿಲ್ಲ. ಹಿಂದೂ ಧರ್ಮದಲ್ಲಿನ ದೌರ್ಜನ್ಯವನ್ನ, ಜಾತಿ ವ್ಯವಸ್ಥೆಯನ್ನ, ಪೌರಾಣಿಕ ಮತ್ತು ಈ ಶಾಸ್ತ್ರ ಪುರಾಣಗಳ ವೇದಗಳ ಅಸ್ವಸ್ಥತೆಯನ್ನ ಅವರು ಅಲ್ಲಗಳಿತಾರೆ. ಹಾಗಾಗಿ ಅವರು ಬೌದ್ಧ ಧರ್ಮವನ್ನು ಸ್ವೀಕರಿಸುವುದು ಸತ್ಯವೇ. ಆದರೂ ಸಹ ಇವತ್ತು ದಲಿತರು ಮತಾಂತರ ಹೊಂದುವುದರಿಂದ ಅವರ ಜಾತಿ ಬೇರೆಯಾಗಿರುವುದರಲ್ಲಿ ಯಾವುದೇ ಅರ್ಥವಿಲ್ಲ. ಇಲ್ಲಿ ಈ ಹಿಂದೂ ಧರ್ಮದಲ್ಲಿ ಯಾವ ಪರಿಯ ದೌರ್ಜನ್ಯವನ್ನು ಎದುರಿಸ್ತಿದ್ದಾರೋ ಅದರ ದುಪ್ಪಟ್ಟು ದೌರ್ಜನ್ಯವನ್ನ ಇತರ ಧರ್ಮಗಳಲ್ಲಿ ಕೂಡ ಎದುರಿಸ್ತಿದ್ದಾರೆ ಅನ್ನೋದಕ್ಕೆ ಸಾಕ್ಷಿ ಇದೆ. ಇವತ್ತಿಗೂ ಕ್ರೈಸ್ತ ಧರ್ಮವನ್ನ ಒಂದಷ್ಟು ದಲಿತರು ಅನುಸರಿಸಿದ್ದಾರೆ. ಆದರೆ ಅದರಲ್ಲಿ ಅವರಿಗೆ ಎಷ್ಟರ ಮಟ್ಟಿಗೆ ನ್ಯಾಯ ಸಿಕ್ಕಿದೆಯೋ ಗೊತ್ತಿಲ್ಲ. ಆದರೆ ಹಿಂದೂ ಧರ್ಮದಲ್ಲಿನ ದೌರ್ಜನ್ಯದಿಂದ ಒಂದಷ್ಟು ಮುಕ್ತಿ ಹೊಂದುವ ತೃಪ್ತಿಯನ್ನ ಹೊಂದಲಷ್ಟೇ ಸಾಧ್ಯವಾಗಿದ್ದರೂ ಕೂಡಿ ಅಲ್ಲಿಯೂ ಕೂಡಿ ದಲಿತನೆಂಬ ಹಣೆ ಪಟ್ಟಿಯನ್ನ ಹೊತ್ತುಕೊಂಡೇ ತಿರುಗಾಡುವಂತ ಸ್ಥಿತಿ ಇದೆ. ಪ್ರತಿಯೊಂದು ಧರ್ಮದಲ್ಲಿಯೂ ಜಾತಿ ವ್ಯವಸ್ಥೆ ಇದೆ. ಮುಸ್ಲಿಂ ಧರ್ಮದಲ್ಲಿಯೂ ಇದೆ, ಕ್ರೈಸ್ತ ಧರ್ಮದಲ್ಲಿ ಹೀನಾಯವಾಗಿ ಇದೆ, ಸಿಖ್ ಧರ್ಮದಲ್ಲಿ ಕೂಡಿ ಅದೇ ಜಾತಿ ವ್ಯವಸ್ಥೆ ಇದೆ. ಆದರೆ ಹಿಂದೂ ಧರ್ಮದಲ್ಲಿರುವಷ್ಟು ದೌರ್ಜನ್ಯಗಳು ಬೇರೆ ಧರ್ಮದಲ್ಲಿ ಇಲ್ಲ ಅನ್ನುವ ಒಂದು ಕಾರಣಕ್ಕೆ ಮತ್ತು ಆ ಅಧ್ಯಯನಶೀಲರಾದ ಕಾರಣ, ಕುರಾನ್ ಬೈಬಲ್ಗಳ ಅಧ್ಯಯನಶೀಲರಾದ ಕಾರಣದಿಂದಲೇ ಅಂಬೇಡ್ಕರ್.